ಅತಿ ಹೆಚ್ಚು ಕಾರ್ಮಿಕರು ಇರುವ ಬಳ್ಳಾರಿ ಜಿಲ್ಲೆಯಲ್ಲಿ ಇಎಸ್ಐ ಆಸ್ಪತ್ರೆಯೇ ಇಲ್ಲವಾಗಿದೆ. ಭೂಮಿ ಪೂಜೆಗಷ್ಟೇ ಸೀಮಿತವಾದ ಇಎಸ್ಐ ಆಸ್ಪತ್ರೆ ಕಾಮಗಾರಿ 7 ವರ್ಷವಾದರೂ ಮುಗ್ದಿಲ್ಲ. ಬಳ್ಳಾರಿ, ವಿಜಯನಗರ, ಬಳ್ಳಾರಿ ಜಿಲ್ಲೆಯ ಕಾರ್ಮಿಕರ ಆರೋಗ್ಯ ಹಿತದೃಷ್ಟಿಯಿಂದ ಇಎಸ್ಐ 100 ಹಾಸಿಗೆ ಆಸ್ಪತ್ರೆಯನ್ನ 7 ವರ್ಷದ ಹಿಂದೆ ಮಂಜೂರು ಮಾಡಿತ್ತು. ಆದರೆ ಈವರೆಗೂ ಕಾಂಪೌಂಡ್ ಮಾತ್ರ ನಿರ್ಮಿಸಲಾಗಿದೆ. ಕಟ್ಟಡ ನಿರ್ಮಾಣಕ್ಕೆ ಭೂಮಿ ಪೂಜೆ ಆಗದೆ ನೆನೆಗುದಿಗೆ ಬಿದ್ದಿದೆ. ಇಎಸ್ಐ ಆಸ್ಪತ್ರೆಗಾಗಿ ಕಾರ್ಮಿಕರು ಹಲವು ವರ್ಷಗಳ ನಿರಂತರ ಹೋರಾಟ ಮಾಡಿದರ ಫಲವಾಗಿ ಕೇಂದ್ರ ಸರ್ಕಾರ ಕಾರ್ಮಿಕರ ಬೇಡಿಕೆ ಈಡೇರಿಕೆಗೆ 2017ರಲ್ಲಿ 100 ಹಾಸಿಗೆಯ ಆಸ್ಪತ್ರೆಯನ್ನ ಮಂಜೂರು ಮಾಡಿತ್ತು. 4 ವರ್ಷದ ಬಳಿಕ ಬಳ್ಳಾರಿ ಜಿಲ್ಲಾಡಳಿತ ಬೆಳಗಲ್ ರಸ್ತೆಯಲ್ಲಿ 5 ಎಕರೆ 75 ಗುಂಟೆ ಭೂಮಿ ನೀಡಿದೆ. ಇದೀಗ ಮತ್ತೆ 4 ವರ್ಷ ಕಳೆದ್ರೂ ಕಟ್ಟಡ ನಿರ್ಮಾಣ ಕಾಮಗಾರಿ ಆರಂಭಿಸಿಲ್ಲ. ಕಾಮಗಾರಿ ಆರಂಭಿಸದೇ ಇರೋದ್ರಿಂದ ಸಂಸದರು, ಜಿಲ್ಲಾ ಉಸ್ತುವಾರಿ ಸಚಿವರು, ಸ್ಥಳೀಯ ಶಾಸಕರ ಇಚ್ಛಾಶಕ್ತಿಯೇ ಇದಕ್ಕೆ ಕಾರಣ ಅಂತ ಹೇಳಲಾಗ್ತಿದೆ. ಜುವೆಲರಿ ಶಾಪ್ಗೆ ಕನ್ನ ಹಾಕಿ ಎಸ್ಕೇಪ್ ಆಗ್ತಿದ್ದ ಅಂತಾರಾಜ್ಯ ಖದೀಮನನ್ನ Gadag ಪೊಲೀಸರು 6 ಗಂಟೆಯಲ್ಲೇ ಹೆಡೆಮುರಿ ಕಟ್ಟಿದ್ದಾರೆ. Gadag ನಗರದ ಶಾಂತದುರ್ಗ ಜುವೆಲರಿಯಲ್ಲಿ 80 ಲಕ್ಷ ಮೌಲ್ಯದ ಬೆಳ್ಳಿ ಚಿನ್ನ ಕದ್ದಿದ್ದ ಗುಜರಾತ್ ಮೂಲದ ಮೊಹಮ್ಮದ್ ಹುಸೇನ್ ಸಿದ್ದಿಕಿ ಎಂಬಾತನನ್ನ ಪೊಲೀಸರು ಬಂಧಿಸಿದ್ದಾರೆ. ಗುಜರಾತ್ ಮೂಲದ ಮೊಹಮ್ಮದ್ ಹುಸೇನ್ Gadag ನಗರಕ್ಕೆ ಬಂದು ಶಾಂತದುರ್ಗ ಜುವೆಲರಿ ಹಿಂದಿನ ಲಾಡ್ಜ್ನಲ್ಲಿ ತಂಗಿದ್ದ. 5 ದಿನ ಲಾಡ್ಜ್ನಲ್ಲಿದ್ದ ಆರೋಪಿ ಸ್ಕೆಚ್ ಹಾಕಿ ಚಿನ್ನದಂಗಡಿಗೆ ಕನ್ನ ಹಾಕಿದ್ದಾನೆ. 5 ದಿನ ಲಾಡ್ಜ್ನಲ್ಲಿ ಉಳಿದುಕೊಂಡಿದ್ದ ಆರೋಪಿ ಗ್ಯಾಸ್ ಕಟರ್ ಮೂಲಕ ಕಿಟಕಿ ಕಂಬಿಗಳನ್ನ ಕಟ್ ಮಾಡಿ ಚಿನ್ನದ ಅಂಗಡಿಯ ಕಟ್ಟಡಕ್ಕೆ ಹಾರಿದ್ದಾನೆ. ಬಳಿಕ ಜುವೆಲರಿ ಅಂಗಡಿಯಲ್ಲಿದ್ದ ಅಂದಾಜು 80 ಲಕ್ಷ ರೂಪಾಯಿ ಮೌಲ್ಯದ ಬೆಳ್ಳಿ, ಚಿನ್ನ, ಬೆಲೆ ಬಾಳುವ ಹರಳುಗಳನ್ನು ಕದ್ದು ಪರಾರಿಯಾಗಿದ್ದ.
ಸರ್, 10:30 ಸುಮಾರು ನಮ್ದು ಸೇಲ್ಸ್ಮ್ಯಾನ್ ಬಂದು ಓಪನ್ ಮಾಡ್ತಾರೆ ಅಂಗಡಿ. ಸೊ ಓಪನ್ ಮಾಡಿದಾಗ ಎಲ್ಲ ಚಿಲ್ಲಾಪಿಲ್ಲಿ ಬಿದ್ದಿದ್ವು ಐಟಮ್ಸ್ ಎಲ್ಲ. ಸೊ ಅವ್ರೇನು ತಿಳ್ಕೊಂಡ್ರೆ ನಾ ಬಂದು ಗಡಿಬಿಡಿದಾಗ ಹೋಗಿರ್ಬೋದು ಮುಂಜಾನೆ ಅಂತ ನಂಗೆ ಕಾಲ್ ಮಾಡಿದ್ರು. ಬೆಳಿಗ್ಗೆ ಏನು ಬಂದು ಓಪನ್ ಮಾಡಿದ್ರೆ, ನಾ ಓಪನ್ ಮಾಡಿದ್ದಿಲ್ಲ. ಇಲ್ಲ ಲಘು ಬರ್ರಿ ನೀವು, ಏನೋ ಪ್ರಾಬ್ಲಮ್ ಆಗೈತೆ ಅಂದ್ಕೊಳ್ಳಿ ನಾ ಪಟ್ಟಂತ ಓಡಿ ಬಂದೆ. ಬಂದ್ಕೊಂಡು ನೋಡಿದಾಗ ಎಲ್ಲ ಸಿಲ್ವರ್ ಕೌಂಟ್ರದೆಲ್ಲ ಬಾಕ್ಸ್ ಎಲ್ಲ ಚಿಲ್ಲಾಪಿಲ್ಲಾಗಿ ಬಿದ್ದಿದ್ದು. ಸೊ ಅದು ನೋಡ್ಕೊಂಡು ಅನ್ನಿಸ್ತು ಕಳುವು ಆಗೈತೆ ಅಂಥೇಳಿ. ಅದ್ರ ಹೆಂಗೆ ಕಳುವು ಆಗುತ್ತೆ ಅಂಥೇಳಿ ವಿಚಿತ್ರ. ಯಾಕೆ ಮುಂದೆಲ್ಲ ಶಟರ್ಸ್ ಗಿಟರ್ಸ್ ಏನೂ ಆಗಿದ್ದಿಲ್ಲ, ಕರೆಕ್ಟೇ ಇದ್ದು. ಆಮೇಲೆ ಹಂಗೆ ಮ್ಯಾಲೆ ನೋಡ್ಕೊಂತ ಹೋದಾಗ ಗೊತ್ತಾಯ್ತು, ಟಾಪ್ ಥರ್ಡ್ ಫ್ಲೋರಿಂದ ವಿಂಡೋವನ್ನು ಗ್ಯಾಸ್ ಕಟ್ರಿಂದ ಕಟ್ ಮಾಡಿ ಒಳಗೆ ನುಗ್ಗಿ ಅವರು ಒಳಗಿಂದು ಶಟರ್ಸ್ ಏನೈತಿ ಅದನ್ನು ಡ್ಯಾಮೇಜ್ ಮಾಡಿ ಒಳಗೆ ಎಂಟ್ರಿ ಮಾಡಿ ಸೀದಾ ಗ್ರೌಂಡ್ ಫ್ಲೋರಿಗೆ ಬಂದು ಸಿಲ್ವರ್ ಕೌಂಟ್ರದಾಗ ಎಲ್ಲ ಪಾಣ ಮತ್ತು ಸ್ಪ್ಯಾನರ್ ತೊಗೊಂಡು ಎಲ್ಲ ಕೌಂಟ್ರ್ಗಳನ್ನು ಓಪನ್ ಮಾಡಿ, ಲಾಕ್ ಆಗಿದ್ದ ಕೌಂಟ್ರ್ಗಳನ್ನು ಓಪನ್ ಮಾಡಿ ಬಾಕ್ಸ್.
ಇದು Asianet news network ಪ್ರಸ್ತುತಿ.